ಈ ದಿನ ಮುಳಬಾಗಿಲು ತಾಲೂಕಿನ ಒಂದು ಕೇಂದ್ರದಲ್ಲಿ ಶಿವಕುಮಾರ ಸ್ವಾಮೀಜಿಗಳು ಶಿವೈಕ್ಯರಾಗಿದ್ದು ಅವರಿಗೆ ಶ್ರದ್ಧಾಂಜಲಿ ರೂಪಿಸುವ ಸಲುವಾಗಿ ಮುಳಬಾಗಿಲು ತಾಲೂಕಿನ ಸಮಸ್ತ ಎಲ್ಲ ಅಭಿಮಾನಿಗಳು ಇವತ್ತು ಡಿ ವಿ ಜಿ ಗುಂಡಪ್ಪನವರ ಮಂಟಪದ ಇಲ್ಲಿ ಒಂದು ವೃತ್ತದಲ್ಲಿ ತಾವೆಲ್ಲ ಸೇರಿ ಇವತ್ತು ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಮೊಟ್ಟ ಮೊದಲನೇ ಬಾರಿಗೆ ಸ್ವಾಮೀಜಿಗಳು ಇಡೀ ಪ್ರಪಂಚಕ್ಕೆ ಆದರ್ಶವಾಗಿರ್ತಕ್ಕಂಥ ಸ್ವಾಮೀಜಿಗಳಾಗಿದ್ದಾರೆ. ಇದ್ರೂ ಸಹಿತ ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವ, ಜಾತಿ, ಧರ್ಮ, ಎಲ್ಲ ಧರ್ಮಗಳ ಒಂದು ಮೂರು ತ್ರಿವಿಧ ಒಂದು ದಾಸೋಹವನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥ ಮಾ ಇದಾಗಿ ಸ್ವಾಮೀಜಿಗಳು ಅಂತಂದರೆ ಪ್ರಪಂಚದಲ್ಲಿ ಇನ್ಯಾರೂ ಇಲ್ಲ. ಅಂಥವರಲ್ಲಿ ಅದ್ಭುತರಲ್ಲಿ ಆರನೇ ಸ್ಥಾನವನ್ನು ಪಡೆದಿರ್ತಕ್ಕಂಥ ಸ್ವಾಮೀಜಿಯವರು ಪ್ರಪಂಚದಲ್ಲಿ ಈ ಎಲ್ರಿಗೂ ಸಹಿತ ದಾಸೋಹ ಆಗಿರ್ಬೋದು, ತ್ರಿವಿಧ ದಾಸೋಹವನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಎಲ್ಲ ಶಿಷ್ಯಕೋಟಿಯನ್ನು ತಯಾರು ಮಾಡಿದ್ದಾರೆ. ಪ್ರಪಂಚಾದ್ಯಂತ ಇವತ್ತು ಅವರಿಗೆ ಮೌನಾಚರಣೆಯನ್ನು ಸಹಿತ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಬೇಕು ಅಂತ ಹೇಳ್ಬಿಟ್ಟು ಮುಳಬಾಗಿಲು ತಾಲೂಕು ಬಳಗದ ವತಿಯಿಂದ ಮುಳಬಾಗಿಲು ಸಮಸ್ತ ನಾಗರಿಕರ ಪರವಾಗಿ ಇವತ್ತು ಈ ವೃತ್ತದಲ್ಲಿ ಮೌನಾಚರಣೆಯನ್ನು ಮಾಡಿ ಅವರಿಗೆ ಒಂದು ಮೌನಾಚರಣೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿರ್ತಕ್ಕಂಥ ನೂರು ಹನ್ನೊಂದು ವರ್ಷಗಳ ಕಾಲ ಬದುಕಿರ್ತಕ್ಕಂಥ ಶತಾಯುಷುಗಳಾಗಿರ್ತಕ್ಕಂಥ ಸ್ವಾಮೀಜಿಗಳು ಪ್ರಪಂಚಕ್ಕೆ ಮಾದರಿಯಾಗಿದ್ದಾರೆ. ಅವರಿಗೆ ನಮ್ಮ ಜನಪ್ರತಿನಿಧಿಗಳು, ಭಾರತ ದೇಶದ ಪ್ರಧಾನಮಂತ್ರಿಗಳಲ್ಲೂ ಸಹಿತ ಬೇಡ್ಕೊಳ್ತೀವಿ, ಭಾರತ ರತ್ನವನ್ನು ಸಹಿತ ಅವರು ಕೊಳ್ಳೇಬೇಕು. ಅವರು ಬಿಟ್ಟು ಬೇರೆಯವ್ರಿಗೆ ಯಾರಿಗೂ ಕೊಟ್ಟರು ಸಹಿತ ಇದು ಉತ್ತಮವಾಗಿರ್ತಕ್ಕಂಥ ಒಂದು ಸಹಕಾರ ಅಲ್ಲ. ಈ ನಾವು ಒತ್ತಾಯಿಸ್ತಾ ಇದ್ದೀವಿ ಮುಳಬಾಗಿಲು ತಾಲೂಕಿನ ಅಭಿಮಾನಿಗಳ ಪರವಾಗಿ, ಸಮಸ್ತ ಕರ್ನಾಟಕ ರಾಜ್ಯದ ಪರವಾಗಿ ಅವರಿಗೆ ಭಾರತ ರತ್ನವನ್ನು ಕೊಟ್ಟು ಅವರ ಶಾಂತಿಗೆ ಮತ್ತು ಅವರ ಸ ಆಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಮಠದಲ್ಲಿರ್ತಕ್ಕಂಥ ಶಿಷ್ಯಕೋಟಿಗೆ ಆಯುರಾರೋಗ್ಯವೆಲ್ಲವೂ ಸಹಿತ ಆ ದೇವರು ಅವ್ರಿಗೆ ಕೊಟ್ಟು ಎಲ್ಲ ರೀತಿಯಂಥ ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿಯಂಥ ಮಠವನ್ನು ಮುಂದುವರಿಸ್ಕೊಂಡು ಹೋಗಲು ಪ್ರಪಂಚಾದ್ಯಂತ ಹೆಸರುವಾಸಿ ಪಡೆದು ಇದೇ ರೀತಿಯ ಮಠಕ್ಕೆ ಇವತ್ತು ದೇಶಾದ್ಯಂತ ಕರ್ನಾಟಕಾದ್ಯಂತ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರೂ ಸಹಿತ ಇಷ್ಟೊಂದು ವಿಜೃಂಭಣೆಯಿಂದ ಇಷ್ಟೊಂದು ಶಾಂತಿಯುತವಾಗಿ ಮಾಡಿರ್ತಕ್ಕಂಥ ಒಂದು ಇದು ಕೀರ್ತಿ ನಮ್ಮ ಸ್ವಾಮೀಜಿಯವರಿಗೆ ಸಲ್ಲುತ್ತದೆ ಅಂತ ಹೇಳ್ತಾ ಮುಳಬಾಗಿಲು ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಅನಂತ ಅನಂತ ಮೌನಾಚರಣೆಗಳನ್ನು ಅಲ್ಲಿಸುವುದರೊಂದಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಏನು ನಮ್ಮ ಕರ್ನಾಟಕ ರಾಜ್ಯದ ಒಂದು ರತ್ನ ಅಂತಲೇ ಹೇಳ್ಬೋದು ಶಿವಕುಮಾರ್ ಜ ಸ್ವಾಮೀಜಿಗಳವರು ಇವತ್ತು ಆ, ತೀರ್ಕೊಂಡಿದ್ದಾರೆ. ಅದರ ಪರವಾಗಿ ನಾವೆಲ್ಲರೂ ಇವತ್ತು ಒಂದು ಮುಳಬಾಗಿಲು ತಾಲೂಕಿನಲ್ಲಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ನಾವು ಸ- ಭಾರತ ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಶಿವಕುಮಾರ್ ಸ್ವಾಮೀಜಿ ಅವರಿಗೆ ಭಾರತ ರತ್ನವನ್ನು ಕೊಟ್ಟು ಗೌರವಿಸಬೇಕಂತ ತಮ್ಮಲ್ಲಿ ಆ, ಮನವಿ ಮಾಡಿಕೊಳ್ತೇವೆ. ಏನಿವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಕೊಟ್ಟಿರ್ತಕ್ಕಂಥ ಸ್ವಾಮೀಜಿಗಳು ಹಾಗೂ ಅನ್ನದಾಸೋಹವನ್ನು ನಿರಂತರವಾಗಿ ಸುಮಾರು ಒಂದು ಇಪ್ಪತ್ತು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ಕೊಟ್ಕೊಂಡು ಬರ್ತಿರ್ತಕ್ಕಂಥ ಸ್ವಾಮೀಜಿಗಳು ಇವತ್ತು ನಮ್ಮನ್ನು ಆಗಲಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾವು ಮುಳಬಾಗಿಲಿನ ತಾಲೂಕಿನ ಪರವಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸ್ವಾಮೀಜಿಗಳಿಗೆ ಜೈವಾಗಲಿ.
ಭಕ್ತಿ ಭಂಡಾರಿ ಬಸವಣ್ಣವರ ನಾವು ಶಿವಕುಮಾರ ಸ್ವಾಮೀಜಿಗಳನ್ನು ಎರಡನೇ ಬಸವಣ್ಣವರಂತ ನಾವು ಕರಿಬೋದು. ಈ ಮಹಾನ್ ವ್ಯಕ್ತಿ ಜಾತಿ ಮತ ಧರ್ಮವನ್ನು ಎಲ್ಲ ಧರ್ಮದವರನ್ನು ತನ್ನ ಮಕ್ಕಳಂಗೆ ಕಂಡು ಎಲ್ಲರಿಗೂ ವಿದ್ಯಾಭ್ಯಾಸವನ್ನು, ಅನ್ನದಾಸೋಹವನ್ನು, ಆತಿಥ್ಯವನ್ನು ನೀಡತಕ್ಕಂಥ ಮಹಾನ್ ವ್ಯಕ್ತಿ. ಈ ಮಹಾನ್ ವ್ಯಕ್ತಿಗೆ ನಾವು S C S T employees association ಕಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೇನೆ. ಅವರಿಗೆ ಭಾರತ ರತ್ನವನ್ನು ಕೊಡಲೇ ಕೊಡಬೇಕು ಅಂತೇಳಿ ನಾವು ಎಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ ಶಿವಕುಮಾರ ಸ್ವಾಮೀಜಿಗಳು ಈ ನಿನ್ನೆ ಹನ್ನೊಂದು ನಲವತ್ತ್ಮೂರು ನಾಲ್ಕು ನಿಮಿಷಗಳಿಗೆ ಲಿಂಗೈಕ್ಯರಾಗಿದ್ದಾರೆ ಅಂತ ಹೇಳಲು ಬಹಳ ಬೇಸರವಾಗಿದೆ. ನಾವು ತ್ರಿವಿಧ ದಾಸೋಹ ಅಂತ ಏನು ಕರೆಯಲ್ಪಡುತ್ತಾ ಇದ್ದೀವಿ, ತ್ರಿವಿಧ ದಾಸೋಹ ಅಂದರೆ ವಸತಿ, ವಿದ್ಯೆ, ಶಿಕ್ಷಣ ಮೂರು ನೀಡಿರುವಂಥದ್ರಲ್ಲಿ ಇವರೇ ಮೊದಲಿಗರು. ಇವ್ರನ್ನ ಬಿಟ್ಟು ನಮ್ಮ ಭಾರತ ದೇಶದಲ್ಲಿ ಬೇರೆ ಯಾರೂ ಈ ರೀತಿಯಾದಂಥ ಒಂದು ಪ್ರಜಾ ಒಂದು ಸೇವೆಯನ್ನು ಯಾರೂ ಮಾಡಿರೋಕ್ಕಿಲ್ಲ. ಅವರ ಒಂದು ನಿಧನವಾದ ನಿಧನವನ್ನು ನಮ್ಮ ಕೈಯಲ್ಲಿ ಜೀರ್ಣಿಸ್ಕೊಳ್ಳಲು ಬಹಳ ದುಃಖತಪ್ತರಾಗಿದ್ದೇವೆ. ಇದನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
పుట్టుటయు నిజము, పోవుటయు నిజము. నట్ట నడిమి పని నాటకము. నానాటి బ్రతుకు నాటకమే.
ಸ್ವಾರ್ಥಿಗಳೇ ತುಂಬಿರುವ ಈ ಪ್ರಪಂಚದಲ್ಲಿ ಇವತ್ತು ಇಡೀ ವಿಶ್ವಾದ್ಯಂತ ಹೆಸರು ಮಾಡಿರುವ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತಹ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಏನು ಇವತ್ತು ಸಿದ್ಧಗಂಗಾ ಮಠದ ಸ್ವಾಮಿಯವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಆದರೆ ಇವ್ ಅವರು ಮಾಡಿದಂಥ ಶಿಕ್ಷಣ ಕ್ರಾಂತಿ ಇರ್ಬೋದು, ದಿನನಿತ್ಯದ ಒಂದು ಅಕ್ಷರ ದಾಸೋಹ ಇರಬೇಕು, ಅಕ್ಷರ ತ್ರಿದೋಷಿ ದಾಸೋಹ ಎಂದೇ ಹೆಸರುವಾಸಿಯಾಗಿರುವ ಸ್ವಾಮೀಜಿಯವರು ನೂರ ಹನ್ನೊಂದು ವರ್ಷಕ್ಕೆ ಲಿಂಗೈಕ್ಯವಾಗಿದ್ದಾರೆ. ಇದು ಇಡೀ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ನುಂಗಲಾರದ ಒಂದು ತುತ್ತಾಗಿದೆ, ನಷ್ಟವಾಗಿದೆ. ಆದರೆ ಇವರು ಆದಷ್ಟು ಬೇಗ ಮತ್ತೆ ಹುಟ್ಟಿ ಬರಲಿ, ಆದಷ್ಟು ಇಂತಹ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಲಿ. ಅದರಂತೆ ಇವತ್ತೇನು ಶಿಕ್ಷಣ ಕ್ರಾಂತಿಯನ್ನು ಮಾಡಿರುವ ಇವರ ಸ್ವಾಮೀಜಿಯವರ ಒಂದು ಪರಿಶ್ರಮವಾಗಿ ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಭಾರತ ರತ್ನವನ್ನು ನೀಡಿ ಗೌರವಿಸಲಿ ಅಂತೇಳಿ ಈ ಮೂಲಕ ಮಾನ್ಯ ಮರ್ಯ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಾವು ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಜಾತಿಗೆ ಸೀಮಿತ ಇಲ್ಲದೆ ಎಲ್ಲ ಮಕ್ಕಳನ್ನು ಶಿಕ್ಷಣ ಮಾಡಿ ಶಿಕ್ಷಣ ಇದು ಮಾಡಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಸ್ವಾಮೀಜಿ. ಇಂಥ ಸ್ವಾಮೀಜಿಗಳು ಮತ್ತೆ ನಮ್ಮ ದೇಶದಲ್ಲಿ ಹುಟ್ಟಿ ಬರಬೇಕು, ಮುಂದಿನ ದಿನದಲ್ಲಿ ಮತ್ತೆ ಹುಟ್ಟಿ ಬರಬೇಕಂತ ಕೋರ್ಕೊಳ್ತಾ ಇದ್ದೀವಿ. ಅವ್ರಿಗೆ ನಮ್ಮ ನರೇಂದ್ರ ಮೋದಿಯವರು ಡಾಕ್ಟರ್ ಪದವಿ ನೀಡಬೇಕೆಂದು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಹೆಮ್ಮೆಯ ದೇವರಾದ ಡಾಕ್ಟರ್ ಶಿವಕುಮಾರ ಸ್ವಾಮಿಯವರು ಇವತ್ತಿನ ದಿವಸ ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರಿಗೆ ದೇವರು ಚಿರಶಾಂತಿ ಕೊಡಲಿ ಅಂದ್ಬಿಟ್ಟು ನಮ್ಮ ಸಂಘದ ಪರವಾಗಿ, ಹಸಿರು ಸೇನೆ ಮತ್ತು ಕ ರೈತ ಸಂಘದ ಪರವಾಗಿ ಕೋರ್ತಾ ಇದ್ದೀವಿ. ಮತ್ತು ಅವ್ರಿಗೆ ನರೇಂದ್ರ ಮೋದಿಯವರು ಮ ಪದ್ಮವಿಭೂಷಣ ಕೊಡಬೇಕಂತ ನಾವೆಲ್ಲ ನಮ್ಮ ಸಂಘದ ಪರವಾಗಿ ಬೇಡ್ಕೊಳ್ತಾ ಇದ್ದೀವಿ.